ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮೈಸೂರು ಜಿಲ್ಲಾ ಘಟಕದಿಂದ ವಿಜಯನಗರದ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಸಂಸ್ಥಾಪಕ ದಿವಂಗತ ಕೆ.ಎಚ್. ರಾಮಯ್ಯ ಅವರ ಜಯಂತಿ ಕಾರ್ಯಕ್ರಮ ವಿವಿಧ ಕ್ಷೇತ್ರದ ಸಾಧಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಾಧಕರನ್ನು ಸನ್ಮಾನಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಸಿ.ಎನ್. ಮಂಜೇಗೌಡ ಅವರು ಮಾತನಾಡಿ, ಕೆ.ಎಚ್. ರಾಮಯ್ಯ ಕೇವಲ ಒಕ್ಕಲಿಗರಿಗೆ ಸೀಮಿತರಾಗಿರಲಿಲ್ಲ, ಹಿಂದುಳಿದ ವರ್ಗದ ಏಳಿಗೆಗೂ ಶ್ರಮಿಸಿದರು. ಸಮಾಜದ ಅಭಿವೃದ್ಧಿಗೆ ಸಹಕಾರ ಇಲಾಖೆ ತೆರೆಯಲು ಕಾರಣರಾಗಿದ್ದಾರೆ ಎಂದು ತಿಳಿಸಿದರು. ನಂತರ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಕೆ.ಎನ್. ಧನ್ಯಕುಮಾರ್, ವಿಜಯನಗರ ಐಶ್ವರ್ಯ ಆಸ್ಪತ್ರೆಯ ಡಾಕ್ಟರ್ ಲಕ್ಷ್ಮೀಗೌಡ, ನಟ ಹಾಗೂ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್. ಜಯಪ್ರಕಾಶ್ ಜೆಪಿ, ಮಹಾರಾಣಿ ಕಲಾ ಕಾಲೇಜು ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಸಿಎಚ್. ಪ್ರಕಾಶ್, ಪಂಚವಟಿ ಹೋಟೆಲ್ ಪಾಲುದಾರರಾದ ಪಾಂಡುರಂಗ ಸತೀಶ್ ಗೌಡ, ಶ್ರೀ ಲಕ್ಷ್ಮೀ ಚಾರಿಟಬಲ್ ಟ್ರಸ್ಟ್ನ ರಾಜ್ಯಾಧ್ಯಕ್ಷೆ ಶೋಭಾರಾಣಿಗೌಡ, ಉದಯಕಾಲ ದಿನಪತ್ರಿಕೆಯ ಜಿಲ್ಲಾ ವರದಿಗಾರರಾದ ಜೆ. ರವಿಚಂದ್ರ ಹಂಚ್ಯ ಅವರಿಗೆ ಕೆ.ಎಚ್. ರಾಮಯ್ಯ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ.ಜಿ. ಗಂಗಾಧರ್, ಜಿಲ್ಲಾ ಗೌರವಾಧ್ಯಕ್ಷರಾದ ಡಾಕ್ಟರ್ ಸಿ.ವೈ. ಶಿವೇಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಕೆ.ವಿ. ಶ್ರೀಧರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡೀಕೆರೆ ಗೋಪಾಲ್, ಮೈಸೂರು ವಿವಿ ಸಿಂಡಿಕೇಟ್ನ ಮಾಜಿ ಸದಸ್ಯ ಡಾಕ್ಟರ್ ಇ.ಸಿ. ನಿಂಗರಾಜೇಗೌಡ ಅತಿಥಿಗಳಾಗಿದ್ದರು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಅಧ್ಯಕ್ಷೆ ಲತಾ ರಂಗನಾಥ್ ವಂದನಾರ್ಪಣೆ ಮಾಡಿದರು. ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ ಅವರು ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವನಜಾಕ್ಷಿ, ಲಕ್ಷ್ಮಿ, ಮಂಜುಳಾ, ಭಾಗ್ಯಮ್ಮ, ನೇಹ, ಕೃಷ್ಣೇಗೌಡ, ಯಶವಂತ್, ಲಿಂಗಪ್ಪ, ನರಸಿಂಹೇಗೌಡ, ಹನುಮಂತಯ್ಯ, ಸಿದ್ದೇಗೌಡ, ರಾಮಣ್ಣ, ದರ್ಶನ್ ಗೌಡ, ವಿಷ್ಣು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಮ್ಮ, ಮಾತಾಡಬೇಡಿ, ಒಂದೇ ಕೂತ್ಕೊಂಡೆ ಮಾತಾಡ್ತಿದ್ದೀರಲ್ಲ, ದಯಮಾಡಿ ಮಾತಾಡಬೇಡಿ. ಯಾಕೆಂದ್ರೆ ಪ್ರತಾಪ್ ಸಿಂಹ ಸಾಹೇಬರು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಬರೀ ಇದ್ರಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿದ್ದೇನೆ, ಅವ್ರ ಭಾಷಣ ನಾನು ವೇದಿಕೆ ಮೇಲೆ ನೋಡಿಲ್ಲ. ಮತ್ತೆ ಇನ್ನೊಂದೇನಂದ್ರೆ, ಅವರು ಇದ್ದಂಥ ವೇದಿಕೆನ ನಾನು ಇದುವರೆಗೆ ಭಾಷಣ ಮಾಡಿಲ್ಲ. ನಾನು ಇದೇ ಮೊದಲನೇ ಭಾಷಣ ಅವ್ರ ವೇದಿಕೆ ಮೇಲೆ ಬಂಧುಗಳೇ. ಇವತ್ತು ನಾವು ನಮ್ಮ ಕೆ.ಎಚ್. ರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಬೇಕು ಮೊದಲನೇದಾಗಿ. ಬಂಧುಗಳೇ, ಕೆ.ಎಚ್. ರಾಮಯ್ಯನವರು ಯಾಕೆ ಇವತ್ತು ನೆನೀತಾ ಇದ್ದೀವಿ, ಇಂಥ ಕಾರ್ಯಕ್ರಮವನ್ನು ಏನಕ್ಕೆ ಮಾಡಬೇಕು ಅಂತಂದ್ರೆ, ಈ ಒಂದು ಏನೇನು ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ ಅದನ್ನ ಸಮಾಜಕ್ಕೆ ತಿಳಿಸೋದಕ್ಕೆ ಒಂದು, ಎರಡನೇದು ಅವ್ರು ಮಾಡಿದಂಥ ಕಾರ್ಯಕ್ರಮಗಳನ್ನ ಅದಕ್ಕೆ ನಾವು ಅವರಿಗೆ ಒಂದು ನಮಸ್ಕಾರ ತಿಳಿಸಿ ಅವ್ರು ಮಾಡಿದಂಥ ಕಾರ್ಯಕ್ರಮ ನೆನೀತಕ್ಕಂಥದಕ್ಕೋಸ್ಕರವಾಗಿ ನಾವು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ರಾಮಯ್ಯನವರು 1879ರ ಲೋಕಣ 1879ರಲ್ಲಿ ಜನಿಸ್ತಾರೆ. ಇಂಗ್ಲೆಂಡಿಗೆ ಹೋಗಿ ಅವತ್ತಿನ ಕಾಲದಲ್ಲಿ ಅವರು ಲಾನ ಮಾಡ್ಕೊಂಡು ಬರ್ತಾರೆ. ಲಾನ ಮಾಡ್ಕೊಂಡು ಬಂದಾದ ಮೇಲೆ ಅವರ ಸೇವೆ ಮತ್ತು ಅವರ ಸಾಮಾಜಿಕ ಕಾಳಜಿ, ಹಿಂದುಳಿದ ವರ್ಗಗಳ ಬಗ್ಗೆ ಅವರಿಗೆ ಇದ್ದಂಥ ಒಂದು ಕಾಳಜಿಯಿಂದಾಗಿ ಅವತ್ತಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಏನ್ ಲೋಕೇಗೌಡ್ರೆ, ಕೃಷ್ಣರಾಜ ಒಡೆಯರವರು ಅವರನ್ನ ಒಂದು ಒಳ್ಳೆ ವೃದ್ಧಿಗೆ ನೇಮಕ ಮಾಡಿಕೊಡ್ತಾರೆ. ಅವರ ಸಲಹೆಗಾರರು ಕೂಡ ನೇಮಕ ಮಾಡಿಕೊಡ್ತಾರೆ. ಆ ಪುಣ್ಯಾತ್ಮರು ಒಕ್ಕಲಿಗರಾಗಿದ್ರು ಕೂಡ ಹಿಂದುಳಿದ ವರ್ಗಗಳ ಬಗ್ಗೆ ಹೆಚ್ಚಿನ ಕಾಳಜಿ ಇತ್ತು. ಹಾಗೆಯೇ ಎಲ್ಲ ಧರ್ಮಗಳನ್ನು ಕೂಡ ಅವತ್ತು ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಅವತ್ತಿನ ಕಾಲದಲ್ಲಿ ಅವರು ಎಜುಕೇಶನ್ ಅನ್ನ ಹಿಂದುಳಿದವರಿಗೆ ಎಜುಕೇಶನ್ ಕೊಡಬೇಕು ಅಂತ ಹೇಳಿ ದೊಡ್ಡರಂಗೇಗೌಡರನ್ನು ನೇಮಕ ಮಾಡ್ತಾರೆ ಟೀಚರ್ ಆಗಿ ಅವತ್ತಿನ ಕಾಲದಲ್ಲಿ. ಈ ಕಾಳಜಿ ಇಟ್ಕೊಂಡಂತ ವ್ಯಕ್ತಿನ ಇವತ್ತು ಯಾಕೆ ನೆನಿಬೇಕು ಅಂತಂದ್ರೆ, ಇವತ್ತು ಬರ್ತಕ್ಕಂಥ ರಾಜಕಾರಣಿಗಳು ನಾವು ನೋಡ್ತಾ ಇದ್ದೇವೆ, ಇವತ್ತು ಉತ್ತಮವಾದಂಥ ಅಧಿಕಾರಿಗಳನ್ನ ನೋಡ್ತಾ ಇದ್ದೇವೆ. ಇವತ್ತು ಎಲ್ಲರೂ ಕೂಡ ಬೇರೆ ಎಣಿಕೆ ತರದಲ್ಲಿ ಆಗ್ತಿದ್ದಾರೆ. ಇವತ್ತು ನಾನು ಮೊನ್ನೆ ಒಂದು ಪುಸ್ತಕ ಓದ್ತಾ ಇದ್ದೆ, ಪ್ರತಾಪಣ್ಣ ಪುಸ್ತಕ ಓದ್ತಾ ಇದ್ದೆ. ಅಲ್ಲಿ ಹೇಳ್ತಾರೆ, ಅಲ್ಲಿ ಇಂಜಿನಿಯರ್ ಸಿಗ್ಬೋದು, ಡಾಕ್ಟರ್ ಸಿಗ್ಬೋದು, ಆದ್ರೆ ಮುಂದಿನ ದಿನದಲ್ಲಿ ಟೀಚರ್ಸ್ಗಳು ಸಿಗೋದು ಬಹಳ ಕಷ್ಟ ಅಂತ ಹೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಬಂಧುಗಳೇ. ಯಾಕೆಂದ್ರೆ ಇವತ್ತು ನಾವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಕಾಳಜಿ. ಒಬ್ಬ ಟೀಚರ್ ಅಂದ್ರೆ ಏನಂದ್ರೆ, ಒಂದು ಮರ, ಒಂದು ಗಿಡವನ್ನ ಹೇಗೆ ಬೆಳೆಸಬೇಕು, ಆ ಗಿಡ ನೇರಕ್ಕೆ ಹೋಗ್ಬೇಕು ಅಂದ್ರೆ ಅದಕ್ಕೊಂದು ಕಡ್ಡಿ ಕೊಡಬೇಕು, ಅದಕ್ಕೊಂದು ಬೇಲಿ ಹಾಕ್ಬೇಕು. ಇಲ್ಲ ಅಂದ್ರೆ ಅದು ಹೆಂಗೆಂಗೋ ಬೆಳ್ಕೊಂಡು ಹೋಗಿ ತಂತಿ ಕಂಬಕ್ಕೆ ಹೋಗುತ್ತೆ ಅಂತ ಹೇಳಿ ಎಲೆಕ್ಟ್ರಿಕ್ ಬಂದು ಕಟ್ ಮಾಡಾಕ್ಬಿಡ್ತಾರೆ. ಮುಂದಿನ ಪೀಳಿಗೆಗಳು ಉದ್ಧಾರವಾಗಿ ಒಳ್ಳೆ ಬೆಳವಣಿಗೆ ಬರಬೇಕು ಅಂದ್ರೆ ಇವತ್ತು ಟೀಚರ್ ಅವರ ಅವಶ್ಯಕತೆ ಇದೆ. ನಿಂಗರಾಜೇಗೌಡ್ರೆ, ಇವತ್ತು ಡಾಕ್ಟರೇಟ್ ಪದವಿ ಸಿಕ್ಕೊಡ್ತಾರೆ, ಡಾಕ್ಟರೇಟ್ಗಳು ಕೊಡ್ತಾರೆ. ಆದ್ರೆ ನಾನು ಹೇಳ್ತಕ್ಕಂಥ ಡಾಕ್ಟರೇಟ್ಗಳು ಡಾಕ್ಟರ್ ಮಾಡೋದಿಷ್ಟ, ಆದ್ರೆ ಟೀಚರ್ಸ್ಗಳು ಹೆಚ್ಚು ಶಾಲೆಗೆ ಹೋಗಿ ಪಾಠ ಮಾಡೋದು ಕಷ್ಟ. ಅಂತ ಕಾಲದಲ್ಲಿ ಇವತ್ತೇನು ಎಲ್ಲ ಕಡೆ ನೋಡ್ತೇವೆ, ದುಡ್ಡು ದೊಡ್ಡಪ್ಪ ಆದ್ರೆ ವಿದ್ಯೆ ಅದ್ರಪ್ಪ ಅಂತ ಹೇಳಿ ನಾವು ಇವತ್ತೇನು ಭಾವಿಸ್ಕೊಂಡಿದ್ದೇವೆ. ರಾಮಯ್ಯನವರು ಅವತ್ತಿನ ಕಾಲದಲ್ಲಿ ಅದನ್ನು ಭಾವಿಸಿಕೊಂಡು ವಿದ್ಯೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರು. ಮತ್ತೆ ಸಹಕಾರ ಕ್ಷೇತ್ರದಲ್ಲಿ ಅವರು ಅನ್ಕೊಂಡ್ರು, ಈ ಸಮಾಜವನ್ನ ಬೆಳೆಸಬೇಕು ಅಂದ್ರೆ, ಈ ಸಮಾಜದಲ್ಲಿ ಸಮಾಜತಕ್ಕಂಥ ಜನಗಳನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಮಾಡಬೇಕು ಅಂದ್ರೆ ಅದು ಒಂದೇ ಸಾಧ್ಯ, ಸಹಕಾರ ಇಲಾಖೆಯಿಂದ ಅಂತ ತಿಳ್ಕೊಂಡು ಅವರು ಸಹಕಾರ ಇಲಾಖೆಯನ್ನ ಸ್ಥಾಪನೆ ಮಾಡಿ, ಸಹಕಾರ ಇಲಾಖೆಗೆ ಅಂದಿನ ಕಾಲದಂತ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಒಂದು ಒಳ್ಳೆ ದೊಡ್ಡ ಪೋಸ್ಟ್ ಅನ್ನು ಕೊಡ್ತಾರೆ ಅವತ್ತಿನ ಕಾಲದಲ್ಲಿ. ಅದನ್ನ ಅವರು ಗ್ರಾಮೀಣ ಮಟ್ಟದಲ್ಲೂ ಕೂಡ ತಾವು ಸ್ಥಾಪನೆ ಮಾಡ್ತಾರೆ. ಎಲ್ಲದಕ್ಕೂ ಕೂಡ ಅವರು ಸಲಹೆಗಾರರಾಗಿ ನೇಮಕ ಆಗ್ತಾರೆ ಅವರು. ಮತ್ತೆ ಒಕ್ಕಲಿಗರ ಸಂಘವನ್ನ ಈಗ ನಮ್ಮ ತೇಜಸ್ ಗೌಡರು ಮಾತಾಡುವಾಗ ಹೇಳ್ತಾ ಇದ್ರು, ಒಕ್ಕಲಿಗರ ಸಂಘದಲ್ಲಿ ಅವರು ಎಷ್ಟು ದುಡ್ಡಿತ್ತು ಅದು ಅವತ್ತಿನ ಕರ್ನಾಟಕ ರಾಜ್ಯದ ಬಡ್ಜೆಟ್ ಅಂತಕ್ಕಂಥ ಮಾತನ್ನು ಹೇಳಿದರು. ನಾನು ಯಾಕಪ್ಪ ಈ ಸಮಾರಂಭಗಳಿಗೆ, ಈ ಕಾರ್ಯಕ್ರಮಗಳಿಗೆ ಎಲ್ಲರೂ ಬಂದು ಭಾಗವಹಿಸಬೇಕು ಅಂತೇಳಿ ನಾನು ಕೇಳ್ತೀನಿ ಅಂತಂದ್ರೆ, ಒಬ್ಬ ಮನುಷ್ಯ ಏನಾದ್ರು ಕಲಿಬೇಕು ಅಂದ್ರೆ ಸಮಾರಂಭಗಳಲ್ಲಿ, ಸೆಮಿನಾರ್ಗಳಲ್ಲಿ ಭಾಗವಹಿಸಬೇಕು ಬಂಧುಗಳೇ. ನೋಡಿ, ಈ ವಿಚಾರ ನನಗೆ ಗೊತ್ತಿರಲಿಲ್ಲ. ಕರ್ನಾಟಕ ರಾಜ್ಯದ ಒಕ್ಕಲಿಗರ ಸಂಘದಲ್ಲಿ ಇದ್ದಂತ ಹಣ ಅವತ್ತಿನ ಕಾಲದ ಕರ್ನಾಟಕ ರಾಜ್ಯದ ಬಡ್ಜೆಟ್ಗೆ ಸಮಾನ ಇತ್ತಂತಕ್ಕಂಥ ವಿಚಾರ ನನಗೆ ಗೊತ್ತಿರಲಿಲ್ಲ. ಅದನ್ನ ಇವತ್ತು ಏನಾದ್ರು ಒಕ್ಕಲಿಗ ಸಮಾಜ ಇವತ್ತು ಉಳಿದಿದೆ, ಇವತ್ತು ಆದಿಚುಂಚನಗಿರಿ ಉಳಿದಿದೆ ಅಂತ ಹೇಳಿದ್ರೆ ಅದು ಕೆ.ಎಚ್. ರಂಗನಾಥ್ ಅವರವರ ಅನುಗ್ರಹ ಮತ್ತೆ ಅವರ ಒಂದು ಆಶೀರ್ವಾದ ಅಂತ ಮಾತನ್ನು ಹೇಳ್ತೇನೆ. ಹಾಗೇನೆ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲದು. ನಾನಾದ್ರೂ ಕೂಡ ಬರಬೇಕಾದ್ರೆ ಮೊನ್ನೆ ನಾನು ರಂಗನಾಥ್ ಅವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅವರ ಮಟ್ಟಿಕೆರೆ ಗೋಪಾಲಣ್ಣ ಇದ್ರು. ಆ ಒಂದೆರಡು ಮೂರು ಕತೆ ಹೇಳಿದ್ದೆ. ಅದನ್ನ ನಾವೀಗ ರಿಪೋರ್ಟ್ ಮಾಡೋಕೆ ಆಗೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಬೋರ್ ಆಗ್ತದೆ, ಅದು ಕೇಳಿದಾರಲ್ಲ, ಅದು ಬೋರ್ ಆಗ್ತದೆ. ಬಟ್ ಅವತ್ತಿದ್ದಂಥ ಜನಗಳು ಬೇರೆ, ಇವತ್ತಿದ್ದಂಥ ಜನಗಳು ಬೇರೆ. ಆದ್ರೆ ಲೋಕೇಶಣ್ಣ, ನೀವೇನಾದ್ರೂ ಇಲ್ಲಿ ಸಾಧಕರಿಗೆ ಸನ್ಮಾನ ಮಾಡಬೇಕು ಅಂದ್ರೆ ಕೊನೆಗೆ ಮಾಡಬೇಕು ನೀವು. ಯಾಕೆಂದ್ರೆ ಜನ ಹೊರಟೋಗ್ಬಿಡ್ತಾರೆ.
ಸಾಧಕರ ಜೊತೆಯಲ್ಲಿ ಸಾಧಕರ ಸನ್ಮಾನವನ್ನು ಸ್ವೀಕರಣೆ ಮಾಡೋಕ್ಕೋಸ್ಕರವಾಗಿ ಅವ್ರ ಜೊತೆ ಕೊನೆ ಪಕ್ಷ ಮೂರ್ನಾಲ್ಕು ಜನ ಬಂದಿರ್ತಾರೆ. ಯಾವಾಗಲೂ ಭಾಷಣ ಮಾಡುವಾಗ ಜನಗಳ ಕೊರತೆ ಇರಬಾರ್ದು. ಭಾಷಣ ಮಾಡುವಾಗ ಚಪ್ಪಾಳೆ ತೊಳೆದ್ರು ಪರವಾಗಿಲ್ಲ, ಸೈಲೆಂಟ್ ಆಗಿದ್ರೆ ಸಾಕು. ಸೈಲೆಂಟ್ ಆಗಿದ್ರೆ ಗೊತ್ತಿದೆ ಅಂತಲೂ ಗೊತ್ತಾಗಲ್ಲ, ಒಂಥರ ಹೂ ಅಂದಂಗೆ ಗೊತ್ತಿದ್ಯಾವೋ ಗೊತ್ತಿಲ್ವೋ ಈ ತರದಲ್ಲಿ ಇವತ್ತು ಕಾರ್ಯಕ್ರಮ ನಡೀತದೆ ಬಂಧುಗಳೇ. ಆದ್ರೆ ನಾನು ಹೇಳೋದು ತೋರಿಸ್ತೇನೆ, ಈ ಸಮಾಜಕ್ಕೆ ಇವತ್ತು ನಾವು ನೋಡ್ತಾ ಇದ್ದೇವೆ ಎಜುಕೇಶನ್. ನಾನು ಎಲ್ಲ ಕಡೆ ಹೇಳ್ತೇನೆ, reader is the leader. ಇವತ್ತು ನಾನೇನಾದ್ರೂ ಕೆ.ಎಚ್. ರಂಗನಾಥ್ ಅವ್ರ ಬಗ್ಗೆ, ಕೆ.ಎಚ್. ರಾಮಯ್ಯ ಸರ್ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ, ಮೊನ್ನೆ ಒಬ್ರು ಮೇಡಮ್ ಅವರ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಡಾಕ್ಟರ್ ಯೋಗಣ್ಣರು ಭಾಷಣ ಮಾಡ್ತಾ ಇದ್ರು. ಡಾಕ್ಟರ್ ಯೋಗಣ್ಣರು ಭಾಷಣ ಮಾಡಬೇಕಾದ್ರೆ ಅವ್ರು ಏನೇನು ಭಾಷಣ ಮಾಡಿದ್ರು ಅದರಲ್ಲಿ ಒಂದು ಎರಡು ಮೂರು ಇಟ್ಕೊಂಡು ನಾನು ಭಾಷಣ ಮಾಡಿದ್ದೆ. ಬಟ್ ನನ್ನ ಮನಸ್ಸಲ್ಲಿ ಗೊತ್ತು, ನಾನು ಮುಂದೆ ಭಾಷಣ ಮಾಡುವಾಗ ನಮ್ಮ ರಾಮಯ್ಯ ಸಾಹೇಬ್ರ ಬಗ್ಗೆ ತಿಳ್ಕೊಂಡು ಓದ್ಕೊಂಡು ಭಾಷಣ ಮಾಡಬೇಕು ಅಂತ ಹೇಳಿ ನಾನು ಬೆಳಗ್ಗೆಯಿಂದ ಕೂತ್ಕೊಂಡು ಓದ್ದೆ ಬಂಧುಗಳೇ. ಓದಿದ ಸಂದರ್ಭದಲ್ಲಿ, ಮಾತನಾಡ್ತಕ್ಕ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ನೋಡಿದಾಗ ನೀವೆಲ್ಲರೂ ಕೂಡ ರಾಮಯ್ಯನವರ ಬಗ್ಗೆ ಹೆಚ್ಚು ವಿಚಾರ ತಿಳ್ಕೊಂಡಿರಂತಕ್ಕಂಥದ್ದು ನನ್ನ ಮನವರಿಕೆ ಆಗಿರೋ ಕಾರಣ ಇನ್ನು ಹೆಚ್ಚಿಗೆ ಹೇಳಕ್ಕೆ ಹೋದ್ರೆ ಸರಿ ಹೋಗೋದಿಲ್ಲ. ತಾವೆಲ್ಲರೂ ಕೂಡ ನಮ್ಮ ಮುಂದಿನ ಪೀಳಿಗೆಗೆ, ಯಾಕೆಂದ್ರೆ ಜನರೇಷನ್ ಬಹಳ ಇಂಪಾರ್ಟೆಂಟ್. ನಮ್ಮ ಪ್ರತಾಪ್ ಸಿಂಹ ಸರ್ ಸಿಂಹಣ್ಣ ಯಾವಾಗ ಹೇಳ್ತಿರ್ತಾರೆ, ಈ ರಾಜ್ಯದ ಬಗ್ಗೆ, ದೇಶದ ಬಗ್ಗೆ, ಹಿಂದೂಯಿಸಂ ಬಗ್ಗೆ, ಆರ್ಮಿ ಬಗ್ಗೆ ಮಾತಾಡ್ತಿರ್ತಾರೆ. ನಾನು ಆರ್ಮಿ ಬಗ್ಗೆ ಅವ್ರನ್ನ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ನಾನೊಬ್ಬ ಮಾಜಿ ಸೈನಿಕ ಬಂಧುಗಳೇ. ನಾನು ಮಾಜಿ ಸೈನಿಕ ಆಗಿರೋದ್ರಿಂದ ನಾನು ಆರ್ಮಿ ಬಗ್ಗೆ ಯಾರಾದ್ರು ಮಾತಾಡುವಾಗ ಆ ಒಂದು ವಿಚಾರಗಳು ಬಂದಾಗ ನನ್ನ ಕಿವಿ ಮೂಗು ನೆಟ್ಗಾಗ್ತವೆ. ಹಾಗೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ಹಾಗಾಗಿ ನಾನು ನಿಮ್ಮ ಭಾಷಣ ಕೇಳಿದ್ದೀನಿ, ನೀವು ನನ್ನ ಭಾಷಣನ ಕೇಳಲಿಕ್ಕೆ ನೀವು ಹೊರಟೋಗಿರ್ತಿದ್ರಿ. ಸಾಮಾನ್ಯವಾಗಿ ಜನಪ್ರತಿನಿಧಿ ಅಂತ ಹೇಳಿದ್ರೆ ಹತ್ತಾರು ಕಾರ್ಯಕ್ರಮಗಳಿರ್ತದೆ, ಒತ್ತಡಗಳು ಇರ್ತದೆ, ಇದು ಸಹಜ. ಅರೆ ಮಂಜೇಗೌಡರು ಯಾವಾಗಲೂ ಕೂಡ ಎಲ್ಲೇ ಸಿಕ್ಕಿದ್ರು ನನ್ನನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ನೋಡುವಂತವ್ರು. ನನಗೆ ಯಾವಾಗ್ಲೂ ಒಂದ್ ರೀತಿ ಒಂದು ಅಣ್ಣನ ರೀತಿ ನನಗೆ ಹುರಿದುಂಬಿಸುವಂತಹ ವ್ಯಕ್ತಿ ಮಂಜೇಗೌಡರು. ನಿಮ್ಮನ್ನ ಒಳ್ಳೆಯ ಜನಪ್ರತಿನಿಧಿ, ಒಳ್ಳೆಯ ವ್ಯಕ್ತಿ, ಜೊತೆಗೆ ನನಗೆ ಒಳ್ಳೆಯ ಅಣ್ಣ ಅಂತ ನಾನು ನಿಮ್ಮನ್ನ ಭಾವಿಸಿದ್ದೀನಿ. ಈ ಕಾರ್ಯಕ್ರಮದ ಬಗ್ಗೆ ಅವರು ಕೆ.ಎಚ್. ರಾಮಯ್ಯನವರ ಬಗ್ಗೆ ಮಾತಾಡಿದ್ರು. ಹೇಗೆ ಒಕ್ಕಲಿಗರ ಸಂಘವನ್ನ ಅವರು ಕಟ್ಟಿ ಬೆಳೆಸಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಹೇಳಿದ್ರು. ಶಿಕ್ಷಣದ ಬಗ್ಗೆ ಎಷ್ಟು ಆಸಕ್ತಿ ಇತ್ತು ಅವರಿಗೆ ಅನ್ನೋದ್ರ ಬೆಳೆಸಿದ್ರು ಹೇಳಿದ್ರು. ಇವತ್ತು ಒಕ್ಕಲಿಗರ ಸಂಘದಿಂದ ಇವತ್ತು ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳು, ಎಲ್ಲ ಕಾಲೇಜುಗಳು ಬಂದಿದ್ದಾವೆ. ಒಂದು ರೀತಿಯಲ್ಲಿ ತದನಂತರ ಬಾಲಗಂಗಾಧರ ಶ್ರೀಗಳಿರುವಂತಹ ಸಂದರ್ಭದಲ್ಲಿ ಮಠವನ್ನು ಕೂಡ ಕಟ್ಟಿ ಬೆಳೆಸಿದ್ರು. ಇವತ್ತು ಆದಿಚುಂಚನಗಿರಿ ಮಠ ಇಡೀ ನಾಡಿನಾದ್ಯಂತ ಎಲಿಮೆಂಟರಿಯಿಂದ ಮೆಡಿಕಲ್ ಕಾಲೇಜ್ವರೆಗೂ ಎಲ್ಲ ತೆರೆದು ಶಿಕ್ಷಣವನ್ನು ನೀಡ್ತಾ ಇದೆ. ಇದಕ್ಕೆಲ್ಲ ಮೂಲ ಪ್ರೇರಣೆ ಕೆ.ಎಚ್. ರಾಮಯ್ಯನವರಂತಹ ಹಿರಿಯ ಜೀವಗಳು ಒಂದು ಅಡಿಪಾಯನ ಹಾಕಿಕೊಟ್ಟಿದ್ರು. ಅದ್ರ ಮೇಲೆ ನಾವೆಲ್ಲ ಅದ್ರ ಮುಂದೆ ಕ್ಯಾಪಿಟಲೈಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗಿದೆ. ಇಂಥದ್ದೊಂದು ಒಳ್ಳೆಯ ಕೆಲಸಕ್ಕೆ ನಾಂದಿ ಹಾಡಿದಂತಹ ಕೆ.ಎಚ್. ರಾಮಯ್ಯನವ್ರನ್ನ ಇಲ್ಲಿ ನೆನಪು ಮಾಡ್ಕೊಳ್ತಾ, ಅವರ ಹೆಸರಿನಲ್ಲಿ ಈ ಒಂದು ಪ್ರಶಸ್ತಿಯನ್ನು ಕೂಡ ನೀಡ್ತಾ ಇರುವಂತಹ ಲೋಕೇಶ್ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ನಾನು ದೀರ್ಘವಾಗಿ ಖಂಡಿತ ಮಾತಾಡ್ಲಿಕ್ಕೆ ಹೋಗಲ್ಲ. ಎಲ್ಲ ಸಾಧಕರಿದ್ದೀರಿ ನೀವೆಲ್ಲ. ನಾನಿನ್ನೊಂದು ಕಡೆ 1 ಗಂಟೆಗೆ ನಾನೊಂದು ಸ್ಪಾಟ್ ವಿಸಿಟ್ ಇತ್ತು, ಅದೊಂದು ಯಾವುದೋ ಒಂದು ಸಮಸ್ಯೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ, ಅಲ್ಲಿಗೆ ಓಡ್ಬೇಕು ನಾನು ಕೂಡ. ಆದ್ರೆ 10 ವರ್ಷದಲ್ಲಿ ನನ್ನ ನೀವೆಲ್ಲ ಕೈ ಹಿಡಿದಿದ್ರಿ, ಪ್ರೀತಿಯಿಂದ ಬೆಳೆಸಿದಿರಿ. ನನ್ನ ಶಕ್ತಿಯನ್ನು ಮೀರಿ ಮೈಸೂರಲ್ಲಿ ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಇವತ್ತು ರೋಡು, ರೈಲ್ವೆ, ಹೈವೇ ಪ್ರತಿಯೊಂದು ಕೆಲಸವನ್ನು ಮಾಡಿದ್ದೀನಿ. ನಿಮ್ಮ ಪ್ರೀತಿ ನಾನು ಟಿಕೆಟ್ ಕಳ್ಕೊಂಡಾದ ನಂತರ ಇನ್ನೂ ಜಾಸ್ತಿಯಾಗಿ ವ್ಯಕ್ತವಾಯಿತು, ಇವನಿಗೆ ಅನ್ಯಾಯ ಆಯಿತು ಅಂತ ಹೇಳಿ. ಈ ಪ್ರೀತಿ ಇನ್ನು ಮುಂದಿನ ದಿನಗಳಲ್ಲೂ ಇರಲಿ. ಖಂಡಿತ ಮೈಸೂರಲ್ಲೇ ಇರ್ತೀನಿ ನಾನು. ಮೈಸೂರು ನನ್ನ ಜನ್ಮಭೂಮಿ ಅಲ್ಲ, ಆದರೆ ನನ್ನ ಕರ್ಮಭೂಮಿ ಮತ್ತು ನನ್ನ ರುದ್ರಭೂಮಿ ಮೈಸೂರು. ಮೈಸೂರಿನ ಜನ ಅಷ್ಟು ಪ್ರೀತಿಯನ್ನು ಕೊಟ್ಟಿದ್ದೀರಿ. ಮಲೆನಾಡಲ್ಲಿ ಹುಟ್ಟಿದಂತ ಕುವೆಂಪು ಅವರು ಬಂದಿದ್ರು ಕೂಡ ಈ ಊರಿನಲ್ಲೇ ನೆಲೆ ಕಂಡುಕೊಂಡು, ಈ ಊರಿನಲ್ಲೇ ಈ ಊರಿನ ಸೇವೆಯನ್ನು ಮಾಡಿ, ಈ ಊರಿನಲ್ಲೇ ಸೈ ಎನಿಸ್ಕೊಂಡ್ರು. ನಮ್ಮ ಮಲೆನಾಡಿನಲ್ಲಿ ಹುಟ್ಟಿದಂತ ಹಾಮಾನಾಯಕರು, ಅವರು ನಮ್ಮ ಸಮುದಾಯದವರು ಅಂತ ನೀವು ಬಹಳ ಜನಕ್ಕೆ ಗೊತ್ತಿರಲ್ಲ. ಅವರು ಅಂಕಣ ಬರಹದಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದಂತವರು. ಅವರು ಇಲ್ಲೇ ಬಂದು ನೆಲೆಯೂರಿದ್ರು. ನಮ್ಮ ಹಾಸನದವರೇ ಆಗಿದ್ದಂತಹ ಎಸ್.ಎಲ್. ಭೈರಪ್ಪನವರು ಇಲ್ಲಿಗೆ ಬಂದ್ರು, ಇಲ್ಲೇ ನೆಲೆಯೂರಿದ್ರು. ಎಲ್ಲರನ್ನೂ ಕೂಡ ಸ್ವೀಕರಿಸುವಂತ, ಎಲ್ಲರನ್ನೂ ಪ್ರೋತ್ಸಾಹಿಸುವಂತ, ಪ್ರೀತಿಸುವಂತ ಗುಣ ಈ ಮೈಸೂರಿಗಿದೆ, ಈ ಮೈಸೂರಿನ ಮಣ್ಣಿಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ನಾವು ನೀವೆಲ್ಲ ಮಾಡೋಣ ಅಂತ ಹೇಳ್ತಾ, ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಸಮಾಜದ ಎಲ್ಲ ಸಾಧಕರನ್ನು ಕರೆದು ಸನ್ಮಾನಿಸುವಂತಹ ದೊಡ್ಡ ಗುಣವನ್ನು ಇಟ್ಕೊಂಡಿರುವಂತಹ ಲೋಕೇಶ್ ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನು ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ, ಚೈತನ್ಯವನ್ನು ಕೊಡ್ಲಿ. ಇದೇ ರೀತಿ ಸಮಾಜದಲ್ಲಿರುವಂತಹ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸುವಂತಹ ಕೆಲಸವನ್ನ ನೀವು ಮುಂದುವರಿಸಿ ಅಂತ ಹೇಳಿ ನಾನು ಆಶಿಸ್ತಾ, ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ತಾಯಂದ್ರು ಮಕ್ಕಳುಗಳಿಗೆ ಆ ಒಂದು ರೀತಿನ ಕಲಿಸ್ಕೊಡ್ಬೇಕು. ಮತ್ತೆ ನಮಗೆ ಗೊತ್ತಿಲ್ಲದೆ ಇದ್ರು ಅಕ್ಕಪಕ್ಕದವರು ಅಥವಾ ನೆರೆಹೊರೆಯವರಿದ್ರೆ ನಾವು ಅವರಿಗೆ ತಿಳುವಳಿಕೆ ಹೇಳ್ಬೇಕು. ತಿಳುವಳಿಕೆ ಹೇಳಿದ್ರೆ ತಿಳ್ಕೊಂಡು ಒಂದ್ಸರಿ ತಿಳ್ಕೊಳ್ಳಲ್ಲ. ಅವಾಗ ನಾವು ಮನೆಯಲ್ಲಿ.
ಅವ್ರಿಗೆ ಮಕ್ಕಳುಗಳಿಗೆ ಅರಿವು ಮೂಡಿಸಿದಾಗ ಅವ್ರಿಗೊಂದು ಜ್ಞಾನೋದಯ ಆಗುತ್ತೆ. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನನ್ನ ಹತ್ರ ಬರ್ತಕ್ಕಂಥ ಕೇಸ್ ಎಲ್ಲ ಗಂಡ್ ಮಕ್ಳ ಮೇಲೆ ಕಂಪ್ಲೇಂಟ್ ಮಾಡೋದು, ಮತ್ತೆ ಗಂಡ್ ಮಕ್ಳು ಬರ್ತಾರೆ, ಹೆಣ್ಮಕ್ಳ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಅವಾಗ ನಾನು ಅವ್ರಿಗೆ ಕೂರಿಸಿ ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ಸುಮಾರು ಒಂದು 6 ತಿಂಗಳ ಕಾಲ ಅಥವಾ ಒಂದು 3 ತಿಂಗಳ ಕಾಲ ಅವರಿಗೆ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ಒಂದು 200 ಕೇಸ್ ಸಕ್ಸಸ್ ಆಗಿದೆ. ಅವರೆಲ್ಲ ಮೇಡಮ್ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಇವತ್ತು ಅನ್ನ ತಿಂತಿದೀವಿ ಅಂತಾರೆ. ಮತ್ತೆ ಎಷ್ಟು ಒಂದು 4 ಮಹಿಳೆಯರು ಮನೆ ಬಿಟ್ಟು ಸೂಸೈಡ್ ಹೋಗಿದ್ರು. ಅವ್ರನ್ನ ಒಂದು ತಿಂಗಳ ಕಾಲ ನನ್ನ ಮನೆಯಲ್ಲಿ ಇಟ್ಕೊಂಡು ನಾನು ಅವರಿಗೆ ದಾರಿನ ತೋರಿಸ್ಕೊಟ್ಟು ಇವತ್ತು ಅವರು ತುಂಬಾ ಚೆನ್ನಾಗಿ ನಡ್ಕೊಂಡು ಒಂದು ಸಂಸಾರನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನನ್ನ ಮನಸ್ಸಿಗೆ ಇದಾಗೋ ತರ ನಾನು ಕೇಸ್ಗಳನ್ನ ತಗೊಂಡ್ ಮಾಡ್ತೀನಿ. ಯಾರನ್ನೂ ಸಂಸಾರ ಒಡೆಯಕ್ಕೆ ಇಷ್ಟಪಡಲ್ಲ, ಅವ್ರನ್ನೆಲ್ಲ ಒಂದ್ ಮಾಡ್ತೀನಿ. ಅದಲ್ಲದೆ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳೆಯರೆಲ್ಲ ಇಲ್ಲಿ ಸೇರಿದ್ದೀರಾ, ಒಗ್ಗಟ್ಟಾಗಿ ಎಲ್ಲ ಕೆಲಸಗಳನ್ನ ಮಾಡಿ. ಇಷ್ಟು ಜನ ಮಹಿಳೆಯರು ಒಗ್ಗಟ್ಟಾಗಿ ನಿಂತ್ರೆ ಎಷ್ಟೋ ತರ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ನ್ಯಾಯನ ಒದಗಿಸ್ಕೊಡ್ಬೇಕು. ಹಾಗಾಗಿ ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾ ಖುಷಿ ಆಯ್ತು ಇಲ್ಲಿ. ಅದಲ್ಲದೆ ಇದೇ ವೇದಿಕೆನಲ್ಲಿ 4 ಸನ್ಮಾನಗಳಿಗೆ ಬಂದಿದ್ದೆ. ಹಾಗೆಲ್ಲ ಈ ಮಲ್ಟಿಕ್ಯಾಪ್ನಲ್ಲಿ ಗೋಪಾಲ್ ಸ್ವಾಮಿ ಸರ್ ಇದ್ರು, ಅವರು ಮಾತಾಡ್ಸಿದ್ರು. ನನಗೆ ಇದೇ ಈ ಸಭಾಂಗಣದಲ್ಲಿ ಅವ್ರು ಜಾಗ ಕೊಡ್ತಾರೆ. ಹಾಗಾಗಿ ಅವ್ರಿಗೆ ನನ್ನ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಎಲ್ಲಾ ಮಹಿಳೆಯರು ಇನ್ನೂ ಹೆಚ್ಚು, ನಾವೇ ಮಹಾ ಸಾಧಕರಲ್ಲ, ಎಲ್ಲರೂ ಸಾಧನೆಗಳನ್ನ ಮಾಡಬೇಕು, ಧ್ವನಿ ಎತ್ತಬೇಕು, ಪ್ರತಿಯೊಬ್ರು ಈ ಸಾಧನ ಫಲಕಗಳನ್ನ ತಗೋಬೇಕು ಅಂತ ನನ್ನ ಆಸೆ. ನಾವೊಬ್ರು ತಗೊಳ್ಳೋದಲ್ಲ, ನನ್ಗೆ ನಾನ್ ತಗೊಂಡೆ ಅಂದ್ರೆ ಇನ್ನೂ ಹೆಚ್ಚಿನ ಮಟ್ಟದ ಕೆಲಸ ಮಾಡಿ ನಾನು ತಗೋಬೇಕು ಅಂತ ಅದು ಅರ್ಥ. ಇದು ನಾನು ತಗೊಂಡೆ ಅಂತ ನನಗೆ ಹೆಮ್ಮೆ ಇಲ್ಲ. ಇದರಲ್ಲಿ ಯಾರಾದ್ರೂ ಕರೆದ್ರೆ ಅಯ್ಯೋ ದೇವ್ರೆ, ನಾನು ಇನ್ನೂ ಏನ್ ಕೆಲಸಗಳು ಮಾಡ್ಬೇಕಪ್ಪ, ನನ್ನ ಕೈಯಲ್ಲಿ ಇನ್ನೂ ದೊಡ್ಡ ದೊಡ್ಡ ಮಟ್ಟದ ಕೆಲಸಗಳನ್ನ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ನಿಮ್ಮೆಲ್ಲರ ಈ ಪ್ರೀತಿ ಸಹಕಾರದ ಸನ್ಮಾನನ ಪ್ರೀತಿಯಿಂದ ಸ್ವೀಕರಿಸಿದ್ವಿ. ಈ ಮಾತಾಡಕ್ಕೆ ಅವಕಾಶ
ನಾವು ಕೇಳ್ತಾ ಇಲ್ವಲ್ಲ, ನ್ಯಾಯಾಲಯವನ್ನು ಕೇಳ್ತಾ ಇಲ್ಲ.
ಈ ಚರ್ಚೆ ಚರ್ಚೆ
ಈ ಸುಪ್ರೀಂ ಕೋರ್ಟ್ ಈ ಮುಂದಿನ ತಿಂಗಳು ಇಟ್ಕೊಳ್ತೀನಿ ಒಂದು. ಅದ್ರ ಬಗ್ಗೆ ಒಂದು ನಿಲ್ಲಿಸಬೇಕು. ಕಾವೇರಿ ನದಿ ನೀರಾವರಿಗೆ ಹೋರಾಟ ಮಾಡೋದು, ಕುಡಿಯೋ ನೀರಿಗೆ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಸುಮ್ಮನೆ ಒಂದು ಈ ರಾಜಕಾರಣಕ್ಕೆ ತಮಿಳುನಾಡು ಪರ್ಮನೆಂಟ್ ಇದನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದು ವಿಷಯ. ಯಾವನೇ ಮುಖ್ಯಮಂತ್ರಿ ಬರ್ಲಿ, ಕಾವೇರಿ ನೀರು. ಮೇಡಮ್ ಮುಂದೆ ಯಾರು ಮಾತಾಡ್ತಾರೆ ತಗೊಳ್ಳಿ. ಹೆಚ್ಚು ಬ್ರಾಂಡಿ ಶಾಪುಗಳನ್ನ ಅವರ ಊರಿನಲ್ಲಿ ತೆಗಿಲಿಕ್ಕೆ ಬಿಡ್ತಾ ಇಲ್ಲ, ಇದ್ದಿದ್ದನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಹೆಂಡ ಇನ್ಕಮ್ ಎಷ್ಟಿದೆಯೋ ಅಷ್ಟೇ ದುರಂತವೂ ಕಾಣ್ತಾ ಇದೆ, ಅದು ಎಲ್ಲರಿಗೂ ಗೊತ್ತಿದೆ. ಆದ್ರೂ ಸರ್ಕಾರ ಅದರ ಲಾಭವನ್ನ ತೆಗೆದುಕೊಂಡು ಇದು ನಷ್ಟ ಏನಾಗುತ್ತೆ ಅನ್ನೋದಕ್ಕೆ ಯೋಚನೆ ಮಾಡಕ್ ಹೋಗ್ತಾ ಇಲ್ಲ. ತುಂಬಲಾರದ ನಷ್ಟ ಇದರಿಂದ ನಡೀತಾ ಇದೆ. ಪ್ರತಿನಿತ್ಯ ಕಳ್ಳತನ, ದರೋಡೆ, ಕೊಲೆ, ಗಂಡ ಹೆಂಡತಿ ಜಗಳ ಇವೆಲ್ಲ ನಡೀತಾ ಇರೋದೇ ಈ ಹೆಂಡದಿಂದ ಅಂತೇಳಿ ಸಾಬೀತಾಗಿದೆ, ವೈಜ್ಞಾನಿಕವಾಗಿ ಸಾಬೀತು ಮಾಡಿದೆ. ಇದು ನೋಡ್ಲಿಕ್ಕೆ ತಮಾಷೆ ಕಾಣಿಸುತ್ತೆ, ನಿಜವಾಗ್ಲೂ ನೀವು ಕೆಲ ಕಡೆ ಹೋದ್ರೆ ಒಂದು 80% ಕುಡುಕರೇ ಗಂಡಂದಿರು.
ಆಟೋ ಡ್ರೈವರ್ ಇರ್ಬೋದು, ಲಾರಿ ಡ್ರೈವರ್ಗಳಿರ್ಬೋದು, ನಾನು ಅದನ್ನೆಲ್ಲ ಒಂದು ಸಂಸ್ಥೆಯಲ್ಲಿ ಇಟ್ಕೊಂಡು ನೋಡಿದ್ದೇನೆ.
ಎಲ್ಲೋ ಒಂದ್ ಕಡೆ ಒಕ್ಕಲಿಗರ ಸಮುದಾಯವನ್ನ ಒಗ್ಗೂಡಿಸ್ಲಿಕ್ಕೋಸ್ಕರ ಅವ್ರು ಮಾಡಿದಂತ.
ನಮ್ಮ ಕೆ.ಎಚ್. ರಾಮಯ್ಯನವರ ಹುಟ್ಟುಹಬ್ಬದ ಒಂದು ಈ ಒಂದು ಏನು ಸಮಾರಂಭನ ನಮ್ಮ ಒಕ್ಕಲಿಗ ಸಂಘದ ವತಿಯಿಂದ ಆಯೋಜಿಸಿದ್ದಾರೆ. ಇವತ್ತು ನಮ್ಮನ್ನ ಕರೆದು ಸನ್ಮಾನ ಮಾಡಿದ್ದಾರೆ. ಇದು ನನಗೆ ಎಲ್ಲಾ ಸನ್ಮಾನಗಳಿಗಿಂತ ಒಂದು ಅತ್ಯುತ್ತಮ ಸನ್ಮಾನ ಅಂತ ಪರಿಗಣಿಸ್ತೀನಿ. ಯಾಕೆಂದ್ರೆ ಕೆ.ಎಚ್. ರಾಮಯ್ಯನವರ ಕೊಡುಗೆ ಈ ದೇಶಕ್ಕೆ, ಈ ಒಂದು ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಮತ್ತು ಈ ರಾಜ್ಯದ ಸಮುದಾಯಕ್ಕೆ ಕೊಟ್ಟಿರುವಂತ ಕೊಡುಗೆ ಏನಿದೆ ಅದ್ ನೆನ್ಸ್ಕೊಂಡ್ರೆ ಬಹಳ ಅದ್ಭುತ. ಆ ಒಂದು ಮೇರು ಪರ್ವತ ಅಂತ ಹೇಳೋ ಆ ವ್ಯಕ್ತಿತ್ವ ಬದ್ದೆನಲ್ಲಿ ನಮ್ಮನ್ನ ಕರೆದು ಇಲ್ಲಿ ಸನ್ಮಾನ ಮಾಡಿರೋದು ನಮ್ಮ ಒಂದು ಕರ್ತವ್ಯವನ್ನ ಜ್ಞಾಪಿಸ್ದಂಗಾಗುತ್ತೆ. ನಮ್ಮ ಈ ಸಮಾಜಕ್ಕೆ ಇನ್ನೂ ನಾವು ಏನ್ ಕೊಡುಗೆ ಕೊಡಬೇಕು, ಇನ್ನು ಹೆಚ್ಚಿಗೆ ಕೊಡುಗೆ ಕೊಡಬೇಕು, ಸಮಾಜ ನಾವು ಏನನ್ನ ಪಡ್ಕೊಂಡಿದ್ದೀವಿ, ಸಮಾಜಕ್ಕೆ ನಾವು ವಾಪಸ್ ಏನ್ ಕೊಡ್ತೀವಿ ಅನ್ನೋದನ್ನ ನಮ್ಗೆ ಜ್ಞಾಪಿಸಿದ್ದಾರೆ. ಈ ಒಂದು ಎಲ್ಲಾ ಈ ಕಾರ್ಯಕ್ರಮನ ಅದ್ಭುತವಾಗಿ ನಡೆಸ್ಕೊಂಡಂತ ಲೋಕೇಶ್ ಗೌಡರು, ಗಂಗಾಧರ ಗೌಡರು ಮತ್ತೆ ಒಕ್ಕಲಿಗ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸಿ, ನಾನು ಇದಕ್ಕೆ ಎಷ್ಟು ಭಾಗ್ಯನಾಗಿದ್ದೇನೆ ಗೊತ್ತಿಲ್ಲ, ಆದ್ರೆ ನನಗೆ ಬಹಳ ಈ ಒಂದು ಸನ್ಮಾನದಿಂದ ತುಂಬಾ ಖುಷಿಯಾಗಿದೆ.
ಹೇಳಿ ಸರ್, ಸಾಧನಾ ಸಮಾವೇಶ ಮಾಡ್ತಾರೆ ಕಾಂಗ್ರೆಸ್ನಿಂದ. ಸರ್, ಇಲ್ಲ, ಆ ಕಡೆ ಸರ್, ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ ಸರ್.
ಅವ್ರ ಬೆನ್ನ ಅವರೇ ತಟ್ಕೋತಾ ಇದ್ದಾರೆ ಅಷ್ಟೇ. ಇದು ಏನಿಲ್ಲ, ಇದು ನನ್ ಬೆನ್ನ ತಟ್ಕೊಂಡಂಗೆ. ಯಾರು ಅವ್ರ ಬೆನ್ನು ತಟ್ತಾ ಇಲ್ಲ. ಯಾರಾದ್ರೂ ಫಲಾನುಭವಿಗಳು ಅವರೇ ಈ ಒಂದು ಕಾರ್ಯಕ್ರಮ ಮಾಡಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಕಾರ್ಯಕ್ರಮ ಮಾಡಿದ್ರೆ, ಸಮಾವೇಶ ಮಾಡಿದ್ರೆ ಅದು ಅರ್ಥಪೂರ್ಣವಾದಂತಹ ಸಮಾವೇಶ ಅಂತ ಹೇಳೋದಾಗಿತ್ತು. ಇದು ಇವರೇ ಮಾಡ್ಕೊಂತ ಇದ್ದಾರೆ, ನಾವು ಸಾಧನೆ ಮಾಡಿದ್ವಿ, ಸಾಧನೆ ಮಾಡಿದ್ವಿ ಅಂತ. ಯಾವ್ದಾದ್ರೂ ಶಕ್ತಿ ಯೋಜನೆಗಳಲ್ಲಿ ಬಸ್ ಒಂದು ಬಿಟ್ರೆ ಯಾವುದೂ ಕೂಡ ಸಂಪೂರ್ಣವಾಗಿ ಕಾರ್ಯಗತ ಆಗ್ತಾ ಇಲ್ಲ. ಆಯ್ತೆ ಒಂದು. ಆದ್ರೂ ಅವ್ರು ಹೇಳ್ಕೊಂಡು ಹೋಗ್ತಾವ್ರೆ, ನಾವು ಮಾಡಿದೀವಿ, ಇಷ್ಟು ಮಾಡಿದೀವಿ, ಅಷ್ಟು ಮಾಡಿದೀವಿ ಅಂತ. ಈ ಒಂದ್ಸಲ 2000 ರೂಪಾಯಿ ಒಂದು ಅಷ್ಟು ಜನಕ್ಕೆ ಬಂದ್ರೆ ಇನ್ನಿಷ್ಟು ಜನಕ್ಕೆ ಬಂದಿರಲ್ಲ, ಮುಕ್ಕಾಲ್ ಭಾಗ ಜನರಿಗೆ. ಅದೇ ಕಾಲ್ ಭಾಗ ಜನರಿಗೆ ಬಂದಿರುತ್ತೆ. ಮತ್ತೊಂದ್ಸಲ ಮುಂದಿನ ತಿಂಗಳಿಗೆ ಇಲ್ಲಿ ಮುಕ್ಕಾಲ್ ಭಾಗ ಜನರಿಗೆ ಬಂದ್ರೆ ಇಲ್ಲಿ ಕಾಲ್ ಭಾಗ ಜನರಿಗೆ ಬಂದಿರುತ್ತೆ. ಆ ರೀತಿ ಶಕ್ತಿ ಯೋಜನೆಯನ್ನು ಸಂಪೂರ್ಣವಾಗಿ ಅವರು ಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡಕ್ ಆಗಿಲ್ಲ. ಎಲ್ಲ ಐದು ಐದು ಯೋಜನೆಗಳು ಕೂಡ, ಬಸ್ದು ಒಂದು ಕೂಡ ಅದು ಕಣ್ಣು ಕಾಣ್ತಾ ಇದೆಯಲ್ಲ, ಹಾಗಾಗಿ ಅದನ್ನ ಮಾಡ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ ಅದು. ಇಲ್ಲ ಅಂತ ಹೇಳಲ್ಲ. ಆದ್ರೆ ಸಮಾವೇಶ ಯಾವ ಉದ್ದೇಶಕ್ಕೆ ಸಮಾವೇಶ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನೀವೇ ನೋಡ್ತಾ ಇದ್ದೀರಾ, ಕಳೆದ 1-2 ತಿಂಗಳಿಂದ ಇವ್ರು ರಾಜ್ಯದ ಬಗ್ಗೆ, ರಾಜ್ಯದ ಜನದ ಬಗ್ಗೆ ಯಾವ್ದಾದ್ರು ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದಾರೆ, ಕೆಲಸ ಮಾಡ್ತಾ ಇದಾರೆ. ಬೇಕಾಗಿರೋದು ಮುಖ್ಯಮಂತ್ರಿ ಕುರ್ಚಿಗಳು. ಈ ಸಿದ್ದರಾಮಯ್ಯ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ಅನೇಕರು ಶಾಸಕರು ಲಾಬಿ ಮಾಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಪರವಾಗಿ ಪರೋಕ್ಷವಾಗಿ ಪರೋಕ್ಷವಾಗಿ ಎದುರ್ಕೊಂಡು ನೂರಾರು ಶಾಸಕರು ಅವ್ರಿಗೂ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಅವ್ರು ಅದಕ್ಕೆ ಹೇಳಿದ್ದು, ಯಾರು ಉಸ್ತುವಾರಿಗಳು ಬಂದ್ರಲ್ಲ ಸುರ್ಜೇವಾಲ, ಅವ್ರ ಜೊತೆ ಪ್ರತ್ಯೇಕ ಮಾತಾಡ್ಬೇಕು ಸರ್ ಅಂತ, ಬೇರೆಯವ್ರನ್ನ ಮಾತಾಡಕ್ಕಾಗಲ್ಲ ಶಾಸಕರು ಅಂತ. ಅವರು ಎಲ್ಲರೂ ಕೂಡ ಡಿ.ಕೆ. ಶಿವಕುಮಾರ್ ಆಗ್ಲಿ ಅಂತ ಮುಖ್ಯಮಂತ್ರಿ ಅಂತಾನು ಕೂಡ ಇದೆ.
ಅಂದ್ರೆ ಸಿದ್ದರಾಮಯ್ಯ ಅವ್ರ ಕಂಡ್ರೆ ಶಾಸಕರಿಗೆ ಭಯ ಇದೆ ಅಂತಾನೆ.
ಸಿದ್ದರಾಮಯ್ಯ ಖಂಡಿತ ಭಯ ಇದೆ, ಖಂಡಿತ ಭಯ ಇದೆ. ಹಾಗಾಗಿ ಪಾಪ ಅವರು ಎಲ್ಲ ಎದುರ್ಕೊಂಡು ಅವರು ಸೀಕ್ರೆಟ್ ಆಗಿ ವರಿಷ್ಠರಿಗೆ ಹೇಳಿದ್ದಾರೆ, ಏನ್ ಹೇಳ್ಬೇಕು ಅದನ್ನ ಹೇಳಿದ್ದಾರೆ. ಆದ್ರೆ ಅದು ಅವ್ರು
ಹೋಗಿದೆ. ಎಷ್ಟು ಖುಷಿ ಇದೆ ಸರ್?
ತುಂಬಾ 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 ಖುಷಿ ಆಗ್ಬಿಟ್ಟಿದೆ. ನಾವು ಅಷ್ಟೊಂದು ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೂ ಆ ಜನರು ಒಂದು ಪ್ರೀತಿ ವಿಶ್ವಾಸ ಪ್ರೇಕ್ಷಕರದು, ಅವ್ರು ಒಂದ್ಸಲ ನೋಡೋದು, ಎರಡ್ ಸಲ ನೋಡೋದು, ನಾನು ಹುಡುಕೊಂಡು ಬಂದು ಯಾವ್ದಾದ್ರು ಒಂದು ಸನ್ನಿವೇಶ ಹೇಳಬೇಕು ಅಂತ ಎಷ್ಟೋ ದಿವಸ ಪ್ರೇಕ್ಷಕರು ಹುಡುಕೊಂಡು ಬಂದು ಮಾತಾಡಿದ್ದಾರೆ ಮಾತ್ರ. ಸರ್ ಆ ಸೀನ್ ತುಂಬಾ ಚೆನ್ನಾಗಿ ಮಾಡಿದೆ ಸರ್, ಗಂಭೀರವಾಗಿ ಮಾಡಿದಿರ ಸರ್, ಅದು ಚೆನ್ನಾಗಿ ಬಂದಿದೆ ಸರ್, ಆಕ್ಟಿಂಗ್ ಚೆನ್ನಾಗಿ ಬಂದಿದೆ ಸರ್, ವಿಷಯ ಸಬ್ಜೆಕ್ಟ್ ಸ್ಟೋರಿ ಅಷ್ಟು ಚೆನ್ನಾಗಿದೆ ಸರ್. ಎಲ್ಲರೂ ಎಲ್ಲ ಕಡೆಯಿಂದಲೂ ಕೂಡ ಒಂದು ಮೆಚ್ಚುಗೆ ವ್ಯಕ್ತ ಆಯ್ತು ನಮ್ಗೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಮನೆಯವರು ಎಲ್ಲರೂ ಕೂಡ ಸಿನಿಮಾ ನೋಡಿದ್ದಾರೆ, ಎಲ್ಲರೂ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಆದ್ರೆ ಸಾಧನೆ ಇವ್ರು ಹೇಳಿದ್ರಲ್ಲ, ಇದು ಖಂಡಿತವಾಗಿಯೂ ಚುನಾವಣೆ ನಾನು ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿದ್ರೆ ಮೊದಲು ಮಾಡ್ತಾ ಇದ್ದಿದ್ದು, ಇವ್ರು ಘೋಷಣೆ ಮಾಡಿದ್ರಲ್ಲ ಗ್ಯಾರಂಟಿ ಯೋಜನೆಗಳ, ನಾನು ಸುಪ್ರೀಂ ಕೋರ್ಟ್ ಸ್ಟೇ ತಗೊಂಡ್ಬಿಡ್ತಾ ಇದ್ದೆ ಅವತ್ತೇ, ಅವ್ರೇನ್ ಪ್ರಣಾಳಿಕೆಗೆ ತಂದ್ಬಿಡ್ತಾ ಇದ್ದೆ ನಾನು. ಚುನಾವಣೆ ಮೊದಲೇ, ಚುನಾವಣೆ ಪೋಸ್ಟ್ಪೋನ್ ಆದ್ರೂ ಪರವಾಗಿರ್ಲಿಲ್ಲ, ಮೊದಲೇ ಕೆಲಸ ಮಾಡಬೇಕಾಗಿತ್ತು. ಅದು ಜನ ವಿರೋಧ, ಯಾರಿಗೂ ಇಷ್ಟ ಇದೆ ಹೇಳಿ? ಯಾರ್ದೋ ಟ್ಯಾಕ್ಸ್ ನೋಡಿ ನೀವು ಏನೋ ಮಾಡ್ತೀವಿ ಅಂದ್ಬಿಟ್ಟು ನೀವು ಉಡಾಯಿಸ್ಕೊಂತ ಇದ್ರೆ, ನೀವು ಚಿಂತೆ ಮಾಡ್ತಾ ಇದ್ರೆ ಖಂಡಿತ ಅದು ಸರಿ ಇಲ್ಲ. ಅವ್ರು ಏನೋ ಮಾಡ್ಕೊಂಡು ಹೋಗ್ಲಿ ಬಿಡಿ, ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು.
ಸರಿ ಸರ್, ಈಗ ನಿಮ್ಮ ಚಿತ್ರ.
ಒಟ್ಟಿನಲ್ಲಿ ಅವ್ರ ಬೆನ್ನು ಅವ್ರು ಕಟ್ಕೊಂಡು.
ಎಲ್ರಿಗೂ ನಮಸ್ಕಾರ. ಈ ದಿನ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದಿಂದ ಮೈಸೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ಇವತ್ತು ನಮ್ಮ ಒಕ್ಕಲಿಗರ ಕುಲತಿಲಕ ಕೆ.ಎಚ್. ರಾಮಯ್ಯನವರ ಒಂದು ಜನ್ಮೋತ್ಸವವನ್ನ ಇವತ್ತು ನಮ್ಮ ಒಕ್ಕಲಿಗ ಸಂಘ ಆಚರಿಸ್ತಾ ಇದ್ದೀವಿ. ಅವರು ನಮ್ಮ 1879ರಲ್ಲಿ ಜನಿಸಿದಂತ ದೊಡ್ಡಬಳ್ಳಾಪುರ ಕಲ್ದೇವರಹಳ್ಳಿ ಅಂತ ಅವರ ಊರು. ಅವರು ತುಂಬಾ ಬಡ ಕುಟುಂಬದಲ್ಲಿ ಅಂತ ಹುಟ್ಟಿದಂತ ನಮ್ಮ ಕೆ.ಎಚ್. ರಾಮಯ್ಯನವರು 1906ರಲ್ಲಿ ನಮ್ಮ ರಾಜ್ಯ ಒಕ್ಕಲಿಗ ಸಂಘವನ್ನ ಸ್ಥಾಪಿಸಿದಂತ ಪುಣ್ಯಾತ್ಮರು. ಅವರು ಮಹಾರಾಜರ ಜೊತೆಯಾಗಿ ಒಂದು 12 ಎಕರೆ, 12.27 ಎಕರೆ, 7 ಎಕರೆನ ಅವರು ಈ ತೆಗೆದುಕೊಂಡು ಎಲ್ಲ ನಮ್ಮ ಉಚಿತ ಶಿಕ್ಷಣ ಸಂಸ್ಥೆ ಮತ್ತು ವಸತಿ ನಿಲಯಗಳನ್ನು ಮಾಡಿದಂತ ನಮ್ಮ ಒಕ್ಕಲಿಗರ ದಾರ್ಶನಿಕ ಅವರು. ಒಕ್ಕಲಿಗರ ಕುಲತಿಲಕ ಅಂತ ನಾವು ತಪ್ಪಲಾಗಬಾರ್ದು. ಅವನ ಒಂದು ಜನ್ಮೋತ್ಸವನ್ನ ನಾವೆಲ್ಲ ಇವತ್ತೆಲ್ಲ ಸೇರ್ಕೊಂಡು ಆಚರಿಸ್ತಾ ಇದ್ದೀವಿ. ಅವರು ಮತ್ತೆ ನಮ್ಮಲ್ಲ, ನಮ್ಮ ಒಕ್ಕಲಿಗ ಜನಾಂಗಕ್ಕೆಲ್ಲ ಬೇರೆ ಆದಿ ದ್ರಾವಿಡ ಜನ ಸಂಘವನ್ನ ಕಟ್ಟಿ ಬೇರೆ ಜನಾಂಗಕ್ಕೂ ಸಹ ಸಂಘವನ್ನು ಮಾಡಿ ಬೇರೆ ಯಾರು ಸಹ ವಿದ್ಯೆಯಿಂದ ಹಿಂದೆ ಇರಬಾರ್ದು, ಎಲ್ಲರೂ ಸಹ ವಿದ್ಯೆಯಿಂದ ಮುಂದೆ ಇರಬೇಕು ಅಂತ ಅಂದ್ಬಿಟ್ಟು ಅಂತ ಹೇಳಿ ಎಲ್ಲರಿಗೂ ಸಹ ವಿದ್ಯೆಗೆ ಮತ್ತು ನಮ್ಮ ಆದಿಚುಂಚನಗಿರಿ ಸಹ ಅವರಿಂದನೇ ನಮ್ಮ ಮಠನೂ ಸಹ ಇಷ್ಟು ದೊಡ್ಡದಾಗಿ ಬೆಳೆಯಲಿಕ್ಕೆ ಪೂರ್ಣ ಕಾರಣಕರ್ತರು ಸಹ ಅವರೇ ಆಗಿರ್ತಾರೆ. ಅದರಿಂದ ಅವರ ಒಂದು ಸವಿ ನೆನಪನ್ನ, ಅವರ ಒಂದು ದರ್ಶನ ಇನ್ನು ಮುಂದಿನ ಪೀಳಿಗೆಗೆ ನಾವು ಅನುವು ಮಾಡ್ಕೊಡೋಕೆ ಅವರ ಸಹಾಯವನ್ನ ಸ್ಮರಿಸ್ಬೇಕು ಅಂತ ಹೇಳಿ ನಾನೆಲ್ಲ ಈ ಮುಂದಿನ ಪೀಳಿಗೆಗೂ ಅವರ ಮಾರ್ಗದರ್ಶನವನ್ನು ನೆನೆಸ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.
ಇಡೀ ದಕ್ಷಿಣ ಭಾರತದಲ್ಲಿ ಕೆ.ಎಚ್. ರಾಮಯ್ಯನವರು ಇಷ್ಟು ಪ್ರಭಾವ ಆಗಿದ್ರು, ಒಂದು ಪುತ್ಥಳಿ ಕೂಡ ಇಲ್ಲ ಇಲ್ಲಿ. ಅದಕ್ಕೆ.
ಏನಾದ್ರು ನೀವು ಸರ್ಕಾರ ಶಿಫಾರಸು
ಕೆ.ಎಚ್. ರಾಮಯ್ಯನವರ ಸಮಾಧಿಗೆ ನಾನೇ 10 ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿದ್ದು ನಮ್ಮ ರಾಜ್ಯ ಒಕ್ಕಲಿಗ ಸಂಘದಿಂದ. ಈ ಚಾಮುಂಡಿ ಬೆಟ್ಟದ ಪಾದ ಹತ್ರ ಈಗ 10 ಲಕ್ಷ ರೂಪಾಯಿ ಅವರ ಸಮಾಧಿ ಸುಸ್ಥಿರಗೊಳಿಸಿ ಈಗ ಒಂದು ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ ಮಾಡ್ತಾ ಇದ್ದೀವಿ.
ನಾನು ಮೈಸೂರು ನಗರಕ್ಕೆ ರಸ್ತೆಗೆ ಏನಾದ್ರು ಅವ್ರ ಹೆಸರು ಇಡಬೇಕು ಅಂತ ಏನಾದ್ರು?
ಇಡ್ಬೇಕು ಅಂತ ನಮ್ಮ ಮೈಸೂರು ನಗರ ಪಾಲಿಕೆ ಒಂದು ಮನವಿ ಕೊಡ್ತಿದೀವಿ. ಅದು ನೋಡೋಣ. ಈಗ ನಮ್ಮ ರಾಜ್ಯ ಒಕ್ಕಲಿಗ ಸಂಘದಿಂದ ಒಂದು ಮನವಿಯನ್ನು ಕೊಡ್ಸಕ್ಕೆ ಅಂತಾನು ರೆಡಿ ಮಾಡಿದ್ದೀವಿ.
ಇವತ್ತು ಅವ್ರ ನೆನಪಿನ ಅಂತ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಇವತ್ತು ಯಾರ್ಯಾರೆಲ್ಲ ಭಾಗಿಯಾಗಿದ್ರು, ಜೊತೆಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು?
ಇವತ್ತು ನಮ್ಮ ಮೈಸೂರಿನ ಇದು ವಿಧಾನ ಪರಿಷತ್ ಶಾಸಕರಾದಂತ ನಮ್ಮ ಮಂಜೇಗೌಡರು ಬಂದಿದ್ರು, ಪ್ರತಾಪ್ ಸಿಂಹ ಅವರು, ಮಾಜಿ ಪ್ರತಾಪ್ ಸಿಂಹ ಅವರು ಬಂದಿದ್ರು. ಪ್ರತಾಪ್ ಸಿಂಹ, ಆಮೇಲೆ ನಮ್ಮ ಎಲ್ಲ ಪುಣ್ಯಾತಿ ಗಣ್ಯಾತಿ ಗಣ್ಯರೆಲ್ಲ ಇವತ್ತು ಆಗಮಿಸಿದ್ರು. ಅವರೆಲ್ಲ ಜನರಲ್ಲಿ ಪಾಲ್ಗೊಂಡಿದ್ರು.
ಇವತ್ತು ಪ್ರಶಸ್ತಿ ಪ್ರದಾನ ಮಾಡಿದ್ವಿ ಅಂದ್ರೆ ಅದ್ರ ವಿಶೇಷತೆ ಏನು?
ಅಂತ ಕೆ.ಎಚ್. ರಾಮಯ್ಯನವರ ಒಂದು ಸವಿ ನೆನಪಿಗೋಸ್ಕರ, ಅವರು ಮಾಡಿದ ಸಾಧನೆಗೋಸ್ಕರ ಅವ್ರು ನೆನೆಸ್ಕೊಳ್ಬೇಕು. ಆ ತರ ಒಂದು ಇದಕ್ಕೋಸ್ಕರ ಮೈಸೂರಿನಲ್ಲಿ ನಾವು ಅವ್ರ ಕೆ.ಎಚ್. ರಾಮಯ್ಯ ಅವರ ಪುಣ್ಯ ಸ್ಮರಣೆಗಾಗಿ ಅವರ ಹೆಸರಿನಲ್ಲಿ ಪ್ರದಾನ ಮಾಡಿದ್ದೇವೆ. ನಮಸ್ಕಾರ.